Audio Jungle.
Hi, hello, ನಮಸ್ತೆ ಗೆಳೆಯರೇ, a one Bengaluru ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಮಹಾಗಣಪತಿ ದೇವಸ್ಥಾನದ ಸೇವಾ ಟ್ರಸ್ಟ್, ಬೆಲವತ್ತ ಗ್ರಾಮ, ಆರ್ ಬಿ ಐ ಅಂಚೆ, ಮೈಸೂರು ಐದು ಏಳು ಸೊನ್ನೆ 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 ಮೂರು. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವ. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಹತ್ತನೇ ವರ್ಷದ ಮಹಾಕುಂಭಾಭಿಷೇಕ ಹಾಗೂ ಜನ್ಮವರ್ಧಂತಿ ಮಹೋತ್ಸವ ಕಾರ್ಯಕ್ರಮ. ಸ್ವಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕ ಸಾವಿರದ ಒಂಬೈನೂರ ನಲವತ್ತೇಳನೇ ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ, ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಬೆಳಗ್ಗೆ ಏಳು ಗಂಟೆಗೆ ಗಂಗಾ ಪೂಜೆ, ಮಹಾಮಂಗಳವಾದ್ಯದೊಂದಿಗೆ ಆಲಯ ಪ್ರವೇಶ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಇರುತ್ತದೆ.
ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ನಿನ್ನ ಹೊರತು ನಮಗೆ ಅನ್ಯ ದೇವರು ಇಲ್ಲ, ನಿನ್ನ ಹೊರತು ನಮಗೆ ಅನ್ಯ ದೇವರು ಇಲ್ಲ. ಮುನಿಸು ನಮ್ಮಲ್ಲಿ ಬೇಡವೇ ಚಾಮುಂಡಿ, ನಾವು ಮಡಿಲ ಕಂದಮ್ಮರಲ್ಲವೇ. ಮುನಿಸು ನಮ್ಮಲ್ಲಿ ಬೇಡವೇ ಚಾಮುಂಡಿ, ನಾವು ಮಡಿಲ ಕಂದಮ್ಮರಲ್ಲವೇ. ಹಾಲು ಕೊಟ್ಟರು ನೀನೆ, ನೀರು ಕೊಟ್ಟರು ನೀನೆ, ಹಾಲು ಕೊಟ್ಟರು ನೀನೆ, ನೀರು ಕೊಟ್ಟರು ನೀನೆ, ನಿನ್ನ ಪ್ರಸಾದ ಎನ್ನುವೆ ಮಾತಾಯಿ, ನಿನ್ನ ಮಹಿಮೆಯ ನಾನು ಹಾಡುವೆ. ನಿನ್ನ ಪ್ರಸಾದ ಎನ್ನುವೆ ಮಾತಾಯಿ, ನಿನ್ನ ಮಹಿಮೆಯ ನಾನು ಹಾಡುವೆ. ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ಬಂಧು ಬಳಗವು ಎಲ್ಲ ನೀನೇ ಚಾಮುಂಡಿಯವ್ವ, ಬಂಧು ಬಳಗವು ಎಲ್ಲ ನೀನೇ ಚಾಮುಂಡಿಯವ್ವ, ದೇವಿ ನಿನ್ನಯ ನೋಟವ ಬೀರುತ ನಮಗೆ ಆಸರೆ ನೀಡು ನನ್ನವ್ವ. ದೇವಿ ನಿನ್ನಯ ನೋಟವ ಬೀರುತ ನಮಗೆ ಆಸರೆ ನೀಡು ನನ್ನವ್ವ. ಮನೆಯ ಮಂದಿಯು ನಾವು ನಿನ್ನ ನಂಬಿ ಹೇವವ್ವ, ಮನೆಯ ಮಂದಿಯು ನಾವು ನಿನ್ನ ನಂಬಿ ಹೇವವ್ವ, ಬಲವು ನೀನಾಗಿ ಬಾರವ್ವ, ನಮ್ಮೆಲ್ಲರಿಗೆ ಉಸಿರು ನೀನಾಗಿ ನಿಲ್ಲವ್ವ.
ಬಲವು ನೀನಾಗಿ ಬಾರವ್ವ, ನಮ್ಮೆಲ್ಲರಿಗೆ ಉಸಿರು ನೀನಾಗಿ ನಿಲ್ಲವ್ವ. ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ನಾವುಣ್ಣೋ ಅಂಬಲಿ ಗಂಜಿ ನೈವೇದ್ಯ ನೀಡುವೆ ನವ್ವ, ನಾವುಣ್ಣೋ ಅಂಬಲಿ ಗಂಜಿ ನೈವೇದ್ಯ ನೀಡುವೆ ನವ್ವ, ಸ್ವೀಕರಿಸಿ ಹರಸೆ ನಮ್ಮವ್ವ, ತಿನ್ನುವ ತುತ್ತು ನಿನ್ನ ಕರುಣೆಯು ಕಾಣವ್ವ. ಸ್ವೀಕರಿಸಿ ಹರಸೆ ನಮ್ಮವ್ವ, ತಿನ್ನುವ ತುತ್ತು ನಿನ್ನ ಕರುಣೆಯು ಕಾಣವ್ವ. ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ.
Audio Jungle.